ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಇಂದಿನ ವಿಡಿಯೋ ಮಧುಮೇಹದ ಮೇಲೆ. ಮಧುಮೇಹ ಅರ್ಥಾತ್ diabetes. ನಮ್ಮ ಭಾರತದಲ್ಲಿ ಮಧುಮೇಹ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಮಧುಮೇಹದ ತವರೂರು ನಮ್ಮ ಭಾರತ ಆಗ್ತಾ ಇದೆ ಅಂತ ಹೇಳಿದರೂ ಅತಿಶಯೋಕ್ತಿ ಅಲ್ಲ. ಈ ಮಧುಮೇಹದಿಂದ ಸಪ್ತಧಾತು, ತ್ರಿದೋಷ ಮತ್ತು ಬಲ ಈ ಮೂರು ದುರ್ಬಲವಾಗ್ತಾ ಹೋಗ್ತದೆ. ಬಾಡಿಯಲ್ಲಿ ಮೆಟಬಾಲಿಸಮ್ ಇನ್ಬ್ಯಾಲೆನ್ಸ್ ಆಗ್ತಾ ಹೋಗ್ತದೆ. ಶರೀರದಲ್ಲಿ ಸೂಕ್ಷ್ಮ ಮಲ ಸಂಚಯ ಆಗುವುದರಿಂದ, ಸೂಕ್ಷ್ಮ ಮಲದ ಸಂಚಯ ಇರುವುದರಿಂದ ಕಿಡ್ನಿ, ಹಾರ್ಟ್, ಬೋನ್ ಹಾಗೂ ಯೂರಿನ್ ಮತ್ತು ನೇತ್ರ ಸಂಬಂಧಿ ರೋಗ ಹಾಗೂ ಇನ್ನಿತರ ಜಟಿಲ ಸಮಸ್ಯೆ ಉಂಟಾಗ್ತಾ ಇರ್ತದೆ. ಡಯಾಬಿಟಿಸ್ನಲ್ಲಿ ಸ್ನೇಹಿತರೆ ಮೂರು ಟೈಪ್ ಇರ್ತದೆ. ಒಂದು ಟೈಪ್ 1, ಇನ್ಸುಲಿನ್ ಸರಿಯಾಗಿ ಉತ್ಪತ್ತಿ ಆಗದೇ ಇರುವುದು. ಇದು ಸಣ್ಣ ಮಕ್ಕಳಿರುವಾಗಲೇ ಶುರುವಾಗ್ತದೆ. ಇದಕ್ಕಾಗಿ ಲೈಫ್ ಟೈಮ್ ಇನ್ಸುಲಿನ್ ಸೇವನೆ ಮಾಡ್ತಾ, ಇನ್ಸುಲಿನ್ ತಗೊಳ್ತಾ ಇರಬೇಕಾಗ್ತದೆ. ಎರಡನೇದು ಟೈಪ್ 2, ಇದರಲ್ಲಿ muscular not absorb the glucose, ಅಂದರೆ ನಾವು ತಿನ್ನುವ ಆಹಾರ ಎರಡು ಜಾಗದಲ್ಲಿ ಶೇಖರಣೆ ಆಗ್ತದೆ. ಒಂದು ನಮ್ಮ ಲಿವರ್, ಇನ್ನೊಂದು ಮಸಲ್ಸ್. ಯಾಕೆಂದರೆ ಮಸಲ್ಸ್ ವೀಕ್ ಆಗಿರುವುದರಿಂದ ನಮ್ಮ ಮಸಲ್ಸು ಗ್ಲೂಕೋಸನ್ನು ಶೇಖರಣೆ ಮಾಡುವುದಿಲ್ಲ. ಆದ್ದರಿಂದ ಆ ಗ್ಲೂಕೋಸ್ ರಕ್ತದಲ್ಲಿ ಸೇರ್ತದೆ. ಇದರಿಂದ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ತೋರಿಸ್ತದೆ. ಇದು ಎರಡನೇ ಟೈಪ್, ಟೈಪ್ 2 diabetes. ಮೂರನೇದಾಗಿ ಇದು ಹೆಚ್ಚಾಗಿ ಲೇಡೀಸಲ್ಲಿ ಬರುವಂಥದ್ದು, ಪ್ರೆಗ್ನೆಂಟ್ ಇರುವಾಗ ಬರ್ತದೆ. ಕೆಲವರಿಗೆ ಪ್ರೆಗ್ನೆನ್ಸಿ ನಂತರ ಇದು ಹೋಗ್ತದೆ, ಇನ್ನು ಕೆಲವರಿಗೆ ಇದು ತುಂಬ ಕಮ್ಮಿ ಜನರಿಗೆ ಇದು ಮತ್ತು ರಿಪೀಟ್ ಆಗ್ಬೋದು. ಲೈಫ್ ಟೈಮ್ ಸ್ವಲ್ಪ ಡಯಾಬಿಟಿಸ್ ಅವರಲ್ಲಿ ಇರ್ಬೋದು. ಇದು ಈ ಮೂರು ಟೈಪ್ ಡಯಾಬಿಟಿಸ್ ಇದೆ. ಸ್ನೇಹಿತರೆ, ಈ ಡಯಾಬಿಟಿಸಿಗೆ ಕಾರಣ ನೋಡುವ ಈಗ. ಮೊದಲನೆಯದಾಗಿ ಅತಿಯಾದ ಸ್ಟ್ರೆಸ್. ನೋಡಿ, ಈ ಸ್ಟ್ರೆಸ್ ಅನ್ನೋದು ಡಯಾಬಿಟಿಸಿಗೆ ಅತಿ ಮುಖ್ಯ ಕಾರಣ. ಟೈಪ್ 2 ಡಯಾಬಿಟಿಸ್ಗೆ ಮೂಲ ಕಾರಣ ಸ್ಟ್ರೆಸ್. ಯಾಕಂದರೆ ಅತಿಯಾದ ಸ್ಟ್ರೆಸ್ಸಿಂದ ನಮ್ಮ ಮಸಲ್ಸ್ ಎಲ್ಲ ಸ್ಟಿಫ್ ಆಗುವುದರಿಂದ ಮಸಲ್ಸಿಗೆ ಗ್ಲುಕೋಸ್ ಶೇಖರಣೆ ಮಾಡಲು ಕಷ್ಟ ಆಗ್ತದೆ. ಆದ್ದರಿಂದ ಸ್ಟ್ರೆಸ್ ಅನ್ನೋದು ಡಯಾಬಿಟಿಸ್ಗೆ ಅತಿ ಮುಖ್ಯ ಕಾರಣ. ಎರಡನೇದಾಗಿ ಆಲಸ್ಯ.
ಸುಖಪೂರ್ವಕವಾಗಿ ಕುಳಿತುಕೊಳ್ಳುವುದು, ಅತಿಯಾಗಿ ಮಲಗುವುದು, ಇದೆಲ್ಲ ಕಾರಣ. ಮೂರನೇದು ಹಾಲಿನಿಂದ ಮಾಡಿದ ವಸ್ತುವನ್ನು ಅಂದರೆ ಡೈರಿ ಪ್ರಾಡಕ್ಟನ್ನು ಅತಿಯಾಗಿ ಸೇವನೆ ಮಾಡುವುದರಿಂದ. ನಾಲ್ಕು, ಬೆಲ್ಲ ಮತ್ತು ಸಕ್ಕರೆ ಮಿಶ್ರಿತ ಆಹಾರವನ್ನು ಅತಿಯಾಗಿ ಸೇವನೆ ಮಾಡುವುದರಿಂದ. ಇನ್ನೊಂದು ಮುಖ್ಯ ಕಾರಣ ಮಾಂಸಾಹಾರದ ಅತಿಯಾದ ಸೇವನೆ ಮತ್ತು ಹೊಸ ಧಾನ್ಯವನ್ನು ಅತಿಯಾಗಿ ಸೇವಿಸುವುದರಿಂದ. ಇನ್ನೊಂದು ಕಫವರ್ಧಕ ಪದಾರ್ಥಗಳನ್ನು ಅತಿಯಾಗಿ ಸೇವಿಸುವುದರಿಂದ. ನೋಡಿ, ಇದರಲ್ಲಿ ಎಲ್ಲದರಲ್ಲೂ ನಾನು ಅತಿ ಅತಿ ಅಂತ ಹೇಳ್ತಾ ಹೋದೆ. ಯಾಕಂದರೆ ಯಾವುದೇ ವಸ್ತು ಇಲ್ಲಿ ಅತಿ ಆಗಬಾರ್ದು ನಮ್ಮ ಜೀವನದಲ್ಲಿ. ಹೇಳ್ತಾರಲ್ಲ, ಅತಿ ಆದರೆ ಅಮೃತವೂ ಸಹ ವಿಷವಾಗ್ತಂತ. ಇಂಗ್ಲೀಷ್ನಲ್ಲಿ ಹೇಳಿದ ಹಾಗೆ ಎನಿಥಿಂಗ್ ಎಕ್ಸಸ್ is harmful. ಅದಕ್ಕೆ ಅತಿ ಅನ್ನೋದು ನಾವು ಮುಖ್ಯವಾಗಿ ಶುಗರ್ನಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ಈ ಡಯಾಬಿಟಿಸ್ನಲ್ಲಿ ಔಷಧ ಸೇವನೆಗಿಂತಲೂ ವ್ಯಾಯಾಮ ಮತ್ತು ಪಥ್ಯ ಅತಿ ಮುಖ್ಯ. ವ್ಯಾಯಾಮ ಮತ್ತು ಪಥ್ಯ ಅತಿ ಅತಿ ಮುಖ್ಯ. ಅದರಲ್ಲೂ ಸ್ನೇಹಿತರೆ, ಮಾರ್ನಿಂಗ್ ವಾಕ್ ಅಂದರೆ ಬೆಳಿಗ್ಗೆ ಮುಂಜಾನೆ ನಾವು ನಡಿಲಿಕ್ಕೆ ಹೋಗ್ತೇವಲ್ಲ, ಮಾರ್ನಿಂಗ್ ವಾಕ್ ಮಾಡ್ಲಿಕ್ಕೆ ಹೋಗ್ತೇವಲ್ಲ, ಅದು ಡಯಾಬಿಟಿಸ್ಗೆ ಅತಿ ಉತ್ತಮ. ಬೆಳಿಗ್ಗೆ 4ರಿಂದ 5 ಕಿಲೋಮೀಟರ್ ನೀವು ನಾರ್ಮಲ್ ಆಗಿ ನಡೀರಿ, ಇದು ಅತಿ ಉತ್ತಮ. ಮತ್ತು ಇದಕ್ಕೆ ನೀವು ಎಲ್ಲ ಆಸನ ಸಹ ಮಾಡ್ಬೋದು, ಆ ಆಸನ ಈ ಆಸನ ಅಂತಿಲ್ಲ. ಡಯಾಬಿಟೀಸ್ನಲ್ಲಿ ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇಲ್ಲದೆ ಇದ್ದರೆ, ಖಾಲಿ ಡಯಾಬಿಟೀಸ್ ಸಮಸ್ಯೆ ಒಂದೇ ಇದ್ದರೆ ನೀವು ಯಾವ ಆಸನ ಬೇಕಾದರೂ ಮಾಡ್ಬೋದು. ಮುಖ್ಯವಾಗಿ ಹೇಳಬೇಕಂದ್ರೆ ಆಸನದಲ್ಲಿ ಯೋಗ ಮುದ್ರಾ, ಎರಡನೇದಾಗಿ ಅರ್ಧ ಮತ್ಸ್ಯೇಂದ್ರಾಸನ, ಮೂರನೇದಾಗಿ ಪಾದ ಪಶ್ಚಿಮೋತ್ತಾನಾಸನ, ನಾಲ್ಕನೇದಾಗಿ ಪವನ ಮುಕ್ತನಾಸನ ಮತ್ತು ಭುಜಂಗಾಸನ. ಇದು ಬಿಟ್ಟು ನೀವು ಬೇರೆ ಯಾವ ಆಸನ ಸಹ ನೀವು ಮಾಡ್ಬೋದು. ಅದು ಮಾಡಬೇಕು ಇದು ಮಾಡಬೇಕು ಹಾಗೇನಿಲ್ಲ, ನೀವು ಯಾವ ಆಸನನೂ ಮಾಡ್ಬೋದು. ನಿಮಗೆ ಸ್ನೇಹಿತರೆ, ಮತ್ತೊಂದು ವಿಷಯ, ನಿಮಗೆ ಈ ಎಲ್ಲ ವಿಷಯವನ್ನು ನಾನು ಈ ಒಂದೇ ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನೂ ತುಂಬ ವಿಷಯ ಎಲ್ಲ ಇದು ಸ್ವಲ್ಪ ವಿಷಯ ಎಲ್ಲ ಬಿಡಬೇಕಾಗ್ತದೆ. ಯಾಕೆಂದರೆ ನಾನು ಮೊಬೈಲ್ ಸ್ಕ್ರೀನಲ್ಲಿ ನನ್ನ ನಂಬರ್ ಬರ್ತಾ ಇರ್ತದೆ, ನೀವು ನನಗೆ ಫೋನ್ ಮಾಡಿ ಬೇಕಾದರೆ ಇನ್ನೂ ಹೆಚ್ಚಿನ ವಿಷಯ ಬೇಕಾದರೆ ತಿಳ್ಕೊಳ್ಬೋದು. ಮತ್ತೊಂದು ಡಯಾಬಿಟಿಸ್ನಲ್ಲಿ ಅತಿ ಅತಿ ಮುಖ್ಯವಾಗಿ ಸೂರ್ಯ ನಮಸ್ಕಾರ. ನೀವು ಸೂರ್ಯ ನಮಸ್ಕಾರ ಡೈಲಿ ಮಾಡೋದ್ರಿಂದ ಇದು ಡಯಾಬಿಟಿಸಿಗೆ ತುಂಬ ಉತ್ತಮ. ಸೂರ್ಯ ನಮಸ್ಕಾರ ಬೇಕಾದರೆ ನಮ್ಮ ಚಾನಲಲ್ಲೇ ಸೂರ್ಯ ನಮಸ್ಕಾರದ ವಿಡಿಯೋ ಇದೆ, ಅದರ ಲಿಂಕನ್ನು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಕೊಟ್ಟಿರ್ತೇವೆ, ಅದನ್ನು ನೋಡಿ ನೀವು ಸೂರ್ಯ ನಮಸ್ಕಾರ ಕಲಿಬೋದು. ಇನ್ನು ಪ್ರಾಣಾಯಾಮ ಮತ್ತು ಕ್ರಿಯಾ. ಕ್ರಿಯಾ ನೋಡೋದಾದರೆ ಕಪಾಲಭಾತಿ, ಅಗ್ನಿಸಾರ, ಇದೆರಡು ಕ್ರಿಯಾ ಡಯಾಬಿಟಿಸ್ನಲ್ಲಿ ಅತಿ ಉತ್ತಮ. ಪ್ರಾಣಾಯಾಮ ಹೇಳುವುದಾದರೆ ಭಸ್ತಿಕಾ, ಅನುಲೋಮ ವಿಲೋಮ ಮತ್ತು ಭ್ರಾಮರಿ.
ಇದಲ್ಲದೆ ಸ್ನೇಹಿತರೆ, ಓಂಕಾರ ಗುಂಜನ ಡಯಾಬಿಟಿಸ್ನಲ್ಲಿ ಅತಿ ಮುಖ್ಯ. ಮೆಂಟಲ್ ಸ್ಟ್ರೆಸ್ ನಿವಾರಣೆ ಮಾಡಲಿಕ್ಕೆ ಇದು ನೀವು ಮಾಡ್ಬೋದು. ಮತ್ತೊಂದು, ಈಗ ಪಥ್ಯ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾವು ನೋಡು. ಡಯಾಬಿಟಿಸ್ನಲ್ಲಿ ಪಥ್ಯ ಸಹ ಅತಿ ಮುಖ್ಯ. ಪಥ್ಯ ಅಂದರೆ ನೀವು ಜಾಸ್ತಿ ಯಾವುದೆಲ್ಲ ಸೇವನೆ ಮಾಡಬಾರ್ದಂದರೆ ಎಮ್ಮೆಯ ಹಾಲು, ಕೆಲವೊಂದು ಹಣ್ಣು, ಅದರಲ್ಲಿ ಚಿಕ್ಕು, ಬಾಳೆಹಣ್ಣು, ಮಾವಿನ ಹಣ್ಣು ಇತ್ಯಾದಿ ಹಣ್ಣನ್ನು ನೀವು ಅತಿಯಾಗಿ ಸೇವನೆ ಮಾಡಬಾರ್ದು. ಮತ್ತು ಸಿಹಿ ತಿಂಡಿ, ಕೆಲವೊಂದು ಮಿಠಾಯಿ, ಮತ್ತು ಹೊಸ ಅಕ್ಕಿ ಸಹ ಡಯಾಬಿಟಿಸ್ನಲ್ಲಿ ಅತಿಯಾಗಿ ಸೇವನೆ ಮಾಡಬಾರ್ದು. ಇನ್ನು ಕಫವರ್ಧಕ ಪದಾರ್ಥವನ್ನು ಅತಿಯಾಗಿ ಸೇವನೆ ಮಾಡಬಾರ್ದು. ಇನ್ನು ಮೊಸರು ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡ್ಬೋದು, ಅತಿಯಾಗಿ ಸಹ ಮೊಸರನ್ನು ನೀವು ಸೇವನೆ ಜಾಸ್ತಿ ಮಾಡಬಾರ್ದು. ಇನ್ನೊಂದು ಸ್ನೇಹಿತರೆ, ಡಯಾಬಿಟಿಸ್ನಲ್ಲಿ ಏನೆಲ್ಲ ತಿನ್ಬೋದು, ಡಯಾಬಿಟಿಸಿಗೆ ಏನೆಲ್ಲ ಒಳ್ಳೆಯದು ಅದನ್ನು ನೋಡುವ. ಒಂದು ಜೋಳ, ಇದು ಸಹ ಡಯಾಬಿಟಿಸಿಗೆ ಒಳ್ಳೆಯದು. ಎರಡನೇದಾಗಿ ಗೋಧಿ, ಇದು ಅತಿಯ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಗೋಧಿಯು ಸಹ ಅಡ್ಡಿಲ್ಲ. ಮೂರನೇದು ಹಳೆಯ ಅಕ್ಕಿ, ಹೊಸ ಅಕ್ಕಿ ಜಾಸ್ತಿ ತಿನ್ನಬಾರ್ದು, ಹಳೆಯ ಅಕ್ಕಿ ತಿನ್ಬೋದು ನೀವು ಸ್ವಲ್ಪ. ನಾಲ್ಕನೇದು ಈ ಹೆಸರು, ಮತ್ತು ಕಡಲೆ, ಮತ್ತು ಹುರುಳಿ, ಇದು ಡಯಾಬಿಟಿಸಿಗೆ ತುಂಬ ಉತ್ತಮ. ಮತ್ತು ಹಾಲು ಕುಡಿಯೋದಾದರೆ ದನದ ಹಾಲು ಡಯಾಬಿಟಿಸಿಗೆ ಉತ್ತಮ. ಮತ್ತು ಮೆಂತೆಕಾಳು, ಮತ್ತೊಂದು ಬತ್ತುವ ಅಂತ ಬರ್ತದೆ ಅದು, ಮತ್ತು ಹೀರೆಕಾಯಿ, ಸೋರೆಕಾಯಿ, ಇದು ಸಹ ಡಯಾಬಿಟಿಸಿಗೆ ಉತ್ತಮ. ಮತ್ತು ಬಾದಾಮ್, ನೆನೆಸಿದ ಬಾದಾಮ್ ನೀವು ದಿನದಲ್ಲಿ 4-5 ಬಾದಾಮ್ ನೆನೆಸಿ ತಿನ್ಬೋದು. ಬಿಲ್ವಪತ್ರ ಮತ್ತು ಕೈ ಬೇವಿನ ಎಲೆ, ಇದು ಸಹ ಡಯಾಬಿಟಿಸಿಗೆ ಉತ್ತಮ. ಮತ್ತು ನೆಲ್ಲಿಕಾಯಿ, ಮತ್ತು ಹಳದಿ, ಹಾಗಲಕಾಯಿ, ನೇರಳೆ ಹಣ್ಣು ಅಂದರೆ ಬನ್ನೇರಳೆ ಹಣ್ಣು, ಮತ್ತು ಮೆಂತೆ, ಇದೆಲ್ಲ ವಿಶೇಷವಾಗಿ ಡಯಾಬಿಟಿಸ್ನಲ್ಲಿ ಸಹಾಯ ಮಾಡ್ತದೆ. ಸ್ನೇಹಿತರೆ, ಈಗ ಔಷಧಿ ಚಿಕಿತ್ಸೆ ಬಗ್ಗೆ ಸ್ವಲ್ಪ ಮಾತಾಡುವ. ಈ ಔಷಧಿ ಚಿಕಿತ್ಸೆ ಅಂದರೆ ನೀವು ತಗೊಳ್ಳು ಅಲೋಪತಿ ಮತ್ತು ತಗೊಳ್ತಿದ್ರೆ ಅದನ್ನು ಬಂದ್ ಮಾಡಬಾರ್ದು. ಈಗ ನಾನು ಹೇಳೋದೆಲ್ಲ ಮಾಡೋದ್ರಿಂದ ನಿಮಗೆ ಶುಗರ್ ಸ್ವಲ್ಪ ನಿಧಾನವಾಗಿ ಕಮ್ಮಿ ಆಗ್ತಾ ಬರ್ತದೆ. ಆವಾಗ ನೀವು ಮೆಡಿಸಿನ್ ಪವರನ್ನು ಕಮ್ಮಿ ಮಾಡ್ತಾ ಬರ್ಬೋದು. ಅದಕ್ಕೆ ನಾನು ಹೇಳ್ತೇನೆ, ಈಗ ನೀವು ಮೆಡಿಸಿನ್ ಬಂದ್ ಮಾಡಲಿಕ್ಕೆ ಹೋಗಬೇಡಿ ಫಸ್ಟಿಗೆ, ಆಯಿತಾ? ಈಗ ಔಷಧಿ ಚಿಕಿತ್ಸೆ ಯಾವ ರೀತಿ ಅಂದರೆ, ತ್ರಿಫಲಾ ಚೂರ್ಣದ ಸೇವನೆಯನ್ನು ನೀವು ದಿನನಿತ್ಯ ಮಾಡಬೇಕು. ಅಂದರೆ ದಿನ ರಾತ್ರಿ ಮಲಗುವಾಗ ಸ್ವಲ್ಪ ತ್ರಿಫಲಾ ಚೂರ್ಣ ತಗೊಂಡು ಬಾಯಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಕುಡೀರಿ, ಒಂದು ಅರ್ಧ ಚಮಚಷ್ಟು ತ್ರಿಫಲಾ ಚೂರ್ಣ ದಿನ ರಾತ್ರಿ ಸೇವನೆ ಮಾಡಿ. ಮತ್ತು ಹಳದಿ ಪೌಡರ್ ಮತ್ತು ನೆಲ್ಲಿಕಾಯಿ ಚೂರ್ಣ, ಸ್ವಲ್ಪ ಹಳದಿ ಪೌಡ್ರು ಮತ್ತು ಸ್ವಲ್ಪ 1 ಚಮಚ ನೆಲ್ಲಿಕಾಯಿ ಚೂರ್ಣ ಮತ್ತು ಅದಕ್ಕೆ ಸ್ವಲ್ಪ ಹಳದಿ ಪೌಡ್ರ್ ಹಾಕಿ ಒಂದು ಲೋಟ ನೀರಿಗೆ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ವಾಕಿಂಗ್ ಮೊದಲು ಇದನ್ನು ಕುಡಿದು ಹೋಗಿ ನಂತರ ವಾಕಿಂಗ್ ಮಾಡಿ. ಇದು ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಅತಿ ಉತ್ತಮ. ಬೆಳಿಗ್ಗೆ 10ರಿಂದ 20 ಮಿಲಿಲೀಟರ್ ಬೇಲ್ಪತ್ರದ ರಸ ಕುಡಿದರೆ ತುಂಬ ಉತ್ತಮ. ಹಾಗೂ 10ರಿಂದ 20 ಮಿಲಿಲೀಟರ್ ಹಾಗಲಕಾಯಿ ರಸ, ಇದು ಸಹ ಡಯಾಬಿಟಿಸ್ ನಿಯಂತ್ರಣಕ್ಕೆ ತುಂಬ ಉತ್ತಮ. ಮತ್ತೊಂದು ಮೆಂತೆಕಾಳು, ಇದನ್ನು ರಾತ್ರಿ ನೆನೆಸಿಟ್ಟು ಅದನ್ನು ನೀರು ತೆಗೆದು ಬೆಳಿಗ್ಗೆ ಅದನ್ನು ನೆರಳಲ್ಲಿ ಒಣಗಿಸಿ, ಅದು ಒಣದ ನಂತರ ಅದನ್ನು ಸರಿಯಾಗಿ ಹುಡಿ ಮಾಡಿ ಆ ಮೆಂತೆಕಾಳಿನ ಹುಡಿಯನ್ನು ಬೆಳಿಗ್ಗೆ 1 ಚಮಚ ಹಾಗೂ ಸಂಜೆ 1 ಚಮಚ ನೀವು ನೀರಿನಲ್ಲಿ ಅದನ್ನು ತಗೊಳ್ಳಿ. ಇದು ಸಹ ನಿಮ್ಮ ಮಧುಮೇಹ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಉತ್ತಮ. ಸ್ನೇಹಿತರೆ, ಯಾವುದೇ ರೋಗದಲ್ಲಿ ಆಹಾರ, ವಿಹಾರ, ಆಚಾರ, ವಿಚಾರ ಈ ನಾಲ್ಕರ ಪಾಲನೆ ಅತಿ ಮುಖ್ಯ. ಯಾಕಂದರೆ ಎಲ್ಲ ವಿಷಯ ಇದರಲ್ಲಿ ನಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕಾಗುವುದಿಲ್ಲ. ಅದಕ್ಕಾಗಿ ನಾವು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿರ್ತೇವೆ, ಆ ನಂಬರಿಗೆ ನೀವು ಫೋನ್ ಮಾಡಿ ವಿಷಯ ತಿಳ್ಕೊಳ್ಬೋದು. ಮತ್ತೊಂದು, ನೀವು ತಗೊಳ್ಳುವ ಇಂಗ್ಲೀಷ್ ಮೆಡಿಸಿನ್ ತಗೊಳ್ತಾ ಇದ್ದರೆ ಅದನ್ನು ಸಹ ಬಂದ್ ಮಾಡಲಿ, ಸಡನ್ಲಿ ಬಂದ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಇದೆಲ್ಲ ಫಾಲೋ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ನಿಧಾನವಾಗಿ ನಿಯಂತ್ರಣಕ್ಕೆ ಬರ್ತಾ ಹೋಗ್ತದೆ. ಆವಾಗ ನೀವು ಆ ಮದ್ದಿನ ಇಂಗ್ಲೀಷ್ ಮೆಡಿಸಿನ್ನ ಪವರ್ನ ಕಮ್ಮಿ ಮಾಡ್ತಾ ಬಂದು ನಂತರ ಡಾಕ್ಟರ್ ಹತ್ರ ಸಲಹೆ ತಗೊಂಡು ನೀವು ಮದ್ದನ್ನು ಬಂದ್ ಮಾಡ್ಬೋದು. ಸಡನ್ನಾಗಿ ಯಾವತ್ತೂ ಮದ್ದು ಬಂದ್ ಮಾಡಲಿಕ್ಕೆ ಹೋಗಬೇಡಿ. ಸ್ನೇಹಿತರೆ, ಈ ರೀತಿಯಾಗಿ ಕೆಲವೊಂದು ವಿಷಯವನ್ನು ನೀವು ಫಾಲೋ ಮಾಡ್ತಾ ಹೋಗಿ. ಡಯಾಬಿಟಿಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕಿದ್ದರೆ ನೀವು ತಿಳ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗುವ. ನಮಸ್ತೆ.